ಇವತ್ತು ನಮಗೆ dosa ಜೊತೆ ಕಾಂಬಿನೇಷನ್ ಆಗುವಂತಹ ಸೂಪರ್ ಟೇಸ್ಟಿಯಾಗಿರುವ, ಅದು ಸಹ ಸಿಂಪಲಾಗಿ ಮಾಡಬಹುದಾದಂತಹ ಒಂದು ಆಲೂಗಡ್ಡೆ ಪಲ್ಯದ ರೆಸಿಪಿಯನ್ನು ನೋಡೋಣ. dosa ಜೊತೆ ಇದು ಸೂಪರ್ ಆಗುತ್ತೆ. ಒಂದು ಪಾನ್ ಬಿಸಿ ಆದ ಮೇಲೆ ಇದಕ್ಕೆ ಮೂರು ಚಮಚ ಎಣ್ಣೆಯನ್ನು ಹಾಕಿದ್ದೀನಿ. ಅದಕ್ಕೆ ಸಾಸಿವೆ, ಉದ್ದಿನಬೇಳೆ ಮತ್ತು ಕಡಲೆಬೇಳೆಯನ್ನು ಹಾಕಿದ್ದೀನಿ. ಇನ್ನು ಇದಕ್ಕೆ ಸ್ವಲ್ಪ ಸಣ್ಣ ಸಣ್ಣ ಕಟ್ ಮಾಡಿದ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಖಾರಕ್ಕನುಸಾರ ಹಸಿಮೆಣಸಿನಕಾಯಿಯನ್ನು ಹಾಕಿ ಲೈಟಾಗಿ ಫ್ರೈ ಮಾಡಬೇಕು. ಇನ್ನು ಒಂದು ದೊಡ್ಡ ಈರುಳ್ಳಿಯನ್ನು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಹಿಂಗು ಹಾಕಿ ಲೈಟಾಗಿ ಫ್ರೈ ಮಾಡಬೇಕು, ಜಾಸ್ತಿ ಫ್ರೈ ಆಗಬಾರ್ದು. ಇನ್ನು ಇದಕ್ಕೆ ಅರಶಿನ ಹುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಲೈಟಾಗಿ ಒಮ್ಮೆ ಮಿಕ್ಸ್ ಮಾಡಿ ಫಸ್ಟಿಗೆ ಬೇಯಿಸಿ ಅದರ ಸಿಪ್ಪೆ ಎಲ್ಲ ತೆಗೆದು ಸ್ಮ್ಯಾಶ್ ಮಾಡಿ ಇಟ್ಟಿರುವ ಪೊಟ್ಯಾಟೊವನ್ನು ಸಹ, ಆಲೂಗಡ್ಡೆಯನ್ನು ಸಹ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನು ಇದಕ್ಕೆ ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಸೂಪರಾಗಿರುವ ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ಜಾಸ್ತಿ ಈರುಳ್ಳಿ ಎಲ್ಲ ಬೇಯಬಾರ್ದು, ಸ್ವಲ್ಪ ಹಾಗೆ ಕಚ್ಚಲಿಕ್ಕೆ ಸಿಗಬೇಕು.